ಎಲ್ಲರಿಗೂ ನಮಸ್ಕಾರ. ಎಲ್ಲರೂ ಹೆಂಗದಿರಿ? ಆರಾಮದಿರಿ? ನಾವು ಆರಾಮದೇವಿ ನೋಡ್ರಿ. ಏನು ಕಮಲಕ್ಕ ಇವತ್ತ ಇಲ್ಲಿ ನಿಂತ್ಕೊಂಡು ಮಾತಾಡಕತ್ತ ಅಂತ ಅನ್ಬೋದ್ರಿ. ಇವತ್ತು ನಮ್ಮ ಮನೇಲಿದ್ದ ಕತಿ ಚಲೋ ಆಗಂಗಿಲ್ರಿ, ನಮ್ಮ ಗೆಳತಿಯರದು ಕತಿ ನೋಡ್ರಿ ಅಂತಂದು ಹಾಕಾಕತ್ತೇನ್ರಿ. ಇಷ್ಟ ಆದ್ರೆ ಲೈಕ್ ಮಾಡ್ರಿ, ಶೇರ್ ಮಾಡ್ರಿ. ಯಾರು ಹೊಸದಾಗಿ ನಮ್ಮ ಚಾನಲ್ ನೋಡಾತಿರಿ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ನಮ್ಮ ಕಮಲಕ್ಕನ ಮನೆ ಕತೆಗೆ ಸಪೋರ್ಟ್ ಮಾಡ್ಬೇಕಂತ ಕೇಳಾಕತ್ತೀನಿ ರೀ. ಹಳ್ಳಿ ಸೊಗಡಿನ ಕತೆಗಳನ್ನ ಭಾಳ ಜನ ಇಷ್ಟಪಡತ್ತೀರಿ, ಹಾಗಾಗಿ ಹಳ್ಳಿ ಕತೆಗಳನ್ನ ಹಾಕಕ್ ನಾ ಪ್ರಯತ್ನ ಮಾಡಾತೇನ್ರಿ. ಆಮೇಲೆ ನಿನ್ನೆ ಕತೆ ನಂಗೆ ಹಾಕಕ್ಕಾಗ್ಲಿಲ್ರಿ. ಕಮೆಂಟಿಂದ ಒಂದು ವಿಡಿಯೋ ಹಾಕಿದೆ, ನೆಕ್ಸ್ಟ್ ಡೌನ್ಲೋಡ್ ಪ್ರಾಬ್ಲಮ್ ಆತ್ರಿ, ಹಾಗಾಗಿ ನಿನ್ನ ಕತೆಗಳು ಬರ್ಲಿಲ್ರಿ, ದಯವಿಟ್ಟು ಕ್ಷಮಿಸ್ರಿ. ಇವತ್ತಿಂದ ಕತೆ ಹಾಕಕ್ಕೆ ಚಲೋ ಮಾಡ್ತೀನಿ ರೀ, ನೋಡ್ರಿ. ಹೊಸ ಚಾನಲ್ ನೋಡತ್ತಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ. ಪ್ರೇಮ ಅನ್ನೋರು ಕಮೆಂಟ್ ಹಾಕಿದ್ದಿರಿ, ಅವ್ರ ಅಪ್ಪಾಜಿ ಮತ್ತು ಅಮ್ಮಾಗ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ದಿರಿ. ಹಾಯ್ ಅಪ್ಪಾಜಿ ಮತ್ತು ಅಮ್ಮ ಅವರೇ, ನಿಮ್ಮ ನಿಮಗೂ ಆ ದೇವರ ಆಯುರಾರೋಗ್ಯ ಕೊಟ್ಟು ಕಾಪಾಡಲಿ ಅಂತ ನಾನು ಕೇಳ್ಕೊತೀನಿ ರೀ. ಮತ್ತು ಅವ್ರ ತಮ್ಮವ್ರದ್ದು ಮದುವೆ ಆಗೈತೆ ಅಂತ ವಿಶ್ ಮಾಡಂತ ಕಮೆಂಟ್ ಹಾಕಿದ್ರಿ. ನಿಮ್ಮ ಮುಂದಿನ ದಾಂಪತ್ಯದ ಜೀವನ ಸುಖಕರವಾಗಿರಲಿ ಅಂತಂದು ಆ ಭಗವಂತನಂತ ಕೇಳ್ಕೊತೀನಿ ರೀ. ಭಾಗ್ಯಶ್ರೀ ಅವರಿಗೆ ಹಾಯ್ ಹೇಳಂತಂದು ಕಮೆಂಟ್ ಹಾಕಿದ್ರಿ. ಹಾಯ್ ರೀ ಭಾಗ್ಯಶ್ರೀ ಅವರೇ, ನಿಮಗೂ ಆ ದೇವರೆಲ್ಲ ಒಳ್ಳೇದು ಮಾಡಲಿ ಅಂತಂದು ಕೇಳ್ಕೊತೀನಿ ರೀ. ಬರ್ರಿ ಇವತ್ತಿನ ಕತೆ ಶುರು ಮಾಡೋಣ್ರಿ. ಇಲ್ಲೇ ಒಣಾಕಿ ಒಳಗೆ ಹೋದ್ನಿ ಅಂದ್ರೆ ಯಾಕರ ಬಿಡಾಳಿ ಬಂದು ಕೈಯಾಗ ಉಡದಾಗ ಹಾಕ್ಕೊಂಡು ಓಡೆ ಹೊಕ್ಕಳ. ನನ್ನ ಮಗನ ಕಾಯಾಗ ಕುಂದ್ರಿಸಿ ಒಳಗೆ ರೊಟ್ಟಿ ಮಾಡೋದೈತಿ, ಇಲ್ಲೇ ಕುಂತ್ರ ಕೆಲಸ ಆಗೋದಿಲ್ಲ. ನನ್ನ ಮಗನ ಕಾಯಕ್ಕೆ ಹಚ್ಚಿ ಒಳಗೆ ರೊಟ್ಟಿ ಮಾಡಕ್ಕೆ ಹೋಗ್ತೀನಿ. ಹೊಳ್ಳಿ ಬಂದು ತಕ್ಕೊಂಡು ಸಂಜೆ ಮುಂದೆ ಇದನ್ನ ಮಾಡ್ತೀನಿ, ಗಿರ್ನಿ ಹಾಕೋ ಸೋಮಂದ್ರ ಆತು. ದುಡ್ದು ಜೋಳ ಹೊಲ್ದಾನು ನಮಗ ರೇಲ್ ಬರ್ಬೇಕು, ದುಡ್ಯಾಕ ಹೋದಾಗ ಕೊಟ್ಟಿದ್ವಿ ಇವು, ಕಾಯ್ಕೊಂಡು ಇಟ್ಕೊಂಡಿದ್ ನಾನು. ನನ್ನ ಮಗನ ಕುಂದ್ರಸ್ತೀನಿ ತಡಿ ಕಾಯಕ. ಒಳಗಿದ್ನ್ಯಾ ಅಂದ್ರೆ ನನ್ನ ಅಲ್ಲ ಅನ್ನುವ ಇವು ಜೋಳ. ಎಲ್ಲಿ ಹೋಗಿದ್ದ ನೀವ ಮಂಜೆ? ಹಾಂ, ಎಷ್ಟೊತ್ತದ ನಾನು ನೋಡಕತ್ತೆ. ಏ ಸಾಲಿ ಸುಟ್ಟಿ ಐತಿ, ಒಟ್ಟು ಆರಾಕಿದ್ರೆ ಕುಂದಿರ್ತಾನಂತ ಮಾಡಿ ಬರೀ ಹರಿಗಾಡೋದು ಹರಿಗಾಡೋದು ನೋಡಿದು. ಎಲ್ಲೈತೆ ನೋಡಿ, ಗಣ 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 ತಿರುಗ್ಬೇಕು ನಾ. ಈಗ ಅವರಪ್ಪ ಅಂದ ಏನು ಮಾಡಿ ನೀನು ಅಂತಂದು ಹರ್ಕೋತಾನ. ಹಂಗೆ ರೊಟ್ಟಿಯಾರ ಮಾಡಿಟ್ಟು ಒಳಗೆ ಹೋಗ್ಬೇಕು, ಜಲ್ಲ ಬಿಟ್ಟು ಒಳಗೆ ಹೋಗಕ್ಕೆ ಹೋಗಂಗಿಲ್ಲ.
ಯಾವ ನಂಗೆ ಹೊಟ್ಟೆ ಸತ್ತೆ ಯಾವ.
ಎಲ್ಲಿ ಹೋಗಿದ್ಲ ಬಾಡೆ ನೀನು? ಹುಡುಕಿ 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 ಸಾಕಾತ್ ನನಗೆ. ಜೋಳ ನೋಡಿಲ್ಲ, ಹೊಟ್ಟೆ ತಂದಿಲ್ಲ. ಈಗ ರೊಟ್ಟಿ ಮಾಡಕ್ಕೆ ಹೋಗ್ತೀನಿ ನಾನು. ಇಲ್ಲೇ ಜೋಳ ಕಾಯಕ ಕುಂದ್ರು, ಎಲ್ಲಿ ಹೋಗ್ಬೇಡ. ಯಾವ ಕರೆದ್ನಂತಂದು ಆಡಾಕ ಪಡಕ್ ಹೋಗ್ಬೇಡ. ನಮ್ಮಪ್ಪ ಶಾಣೆಯಪ್ಪ, ದುಡ್ದು ಜೋಳ ಯಪ್ಪ ಅವು ಸಂಜೆ ಮುಂದೆ ಹಿಟ್ಟಾಕ್ಸ್ಕೊಂಬರ್ತೇನಿ. ಜೋಳ ರೊಟ್ಟಿ ಬಿಡಕ್ ಬೇಕಲ್ ಮತ್ತೆ, ಅದಕ್ಕೆ ಇಲ್ಲೇ ಕುಂದ್ರು, ಎಲ್ಲಿ ಹೋಗ್ಬೇಡ ಆಡಾಕ. ಏನ ರೊಟ್ಟಿ ಮಾಡಕ್ ಹೋಗ್ತೀನಿ ಒಳಗೆ ಹಿಟ್ಟು. ಇವತ್ತಿನ ಪೂರ್ತಿ ಕಷ್ಟ ಐತಿ, ಸಂಜೆ ಮುಂದೆ ಹಾಕೋ ಸೋಮಾನ್ಯ ಮತ್ತೆ ನಾ ರೊಟ್ಟಿ ಇಲ್ಲ ತಂದ್ರೆ ಇಲ್ಲಿ ನೋಡಿ ಮತ್ತೆ ಅನ್ನ ಕುಚ್ಚಿಡ್ತೇನೆ ನಾನು. ಇಲ್ಲೇ ಕುಂದ್ರ ಜೋಳ ಕಾಯ್ಕೊಂತ, ಯಾರ ಕರೆದು ಆಡಾಕ ಹೋಗ್ಬೇಡ. ಏನ ನಾನು ರೊಟ್ಟಿ ಮಾಡಿ ನೀನು ಕರಿತೀನಿ, ನೀ ಒಳಗೆ ಹೋಗಿ ಊಟ ಮಾಡಿ ಅಂತಪ್ಪ. ನಾವು ಹೊಳ್ಳಿ ಮತ್ತೆ ಜೋಳನ ಇಲ್ಲೇ ಕುಂದಿರ್ತೀನಿ ಕಾಯ್ಕೋತ. ಏನ
ಯಾವ ನಾ ಇಲ್ಲೇ ಕುಂದಿರ್ತೀನಿ, ಎಲ್ಲಿ ಹೋಗಂಗಿಲ್ಲ. ಹೊಟ್ಟೆ ಸತಿ ಏನಾರು ತಿನ್ನಾಕ ಕೊಡಬೇ ನನಗ.
ತಿನ್ನಾಕ? ಹ್ಞೂ ತಡಿ, ಕಮಲಮ್ಮ ಇದನ್ನ ಕೊಟ್ಟಿದ್ಲ, ಇದನ್ನ ಚಕ್ಲಿ ಕೊಟ್ಟಿದ್ಲ, ನಿಂಗೆ ತಂದು ಕೊಡ್ತಾನೆ, ಇಲ್ಲೇ ಕುಂದಿರ್ಬೇಕು ಮತ್ತೆ ಕಾಯ್ಕೊಂತ. ಏನ ಮತ್ತೆ ನೀ ಏನಾರ ಓಡ್ ಹೋದಿ ಮತ್ತೆ ಚಕ್ಲಿ ಹೊಳ್ಳ ಕಮಲಮ್ಮರ ಮನೆ ಕೊಟ್ಟು ಬಂದ್ಬಿಡ್ತೇನೆ ನೋಡು. ಕಮಲಕ್ಕ ತಗೋಬಾ ನೀನು ಚಕ್ಲಿ, ಇನ್ನೊಮ್ಮೆ ನಮ್ಮ ಮನೆ ತಂದು ಕೊಡ್ಬಾರ್ದ ಅಂತ ಅಂದ್ ಮತ್ತೆ ಹೇಳಿ ಕೊಟ್ಟು ಬಂದ್ಬಿಡ್ತೇನೆ ನೋಡು. ಇಲ್ಲೇ ಕುಂದಿರ್ಬೇಕು.
ಐ, ಚಕ್ಲಿ ಕೊಟ್ಟಾಳ ಕಮಲಮ್ಮ? ಕೊಡಬೆ ಅವ್ವ, ಅವ್ವ ಕೊಡಬೆ.
ತರ್ತೇನೆ, ನೀ ಒಳಗೆ ಹೋಗಿ ಇಲ್ಲಿ ಕುಂದ್ರ ಬನ್ನಿ ಜೋಳದಂತೆಕ. ನಮ್ಮಪ್ಪ ಶಾನೆ ಅಪ್ಪ, ಇಲ್ಲೇ ಕುಂದ್ರು, ತೊಂಬಂದು ಕೊಡ್ತೇನೆ ಚಕ್ಲಿ.
ಹ್ಞೂ ಯವ್ವ.
ಪಾಪ ಹುಡುಗ ಹೊಟ್ಟೆ ಸತಿ ಬಡ ಬಡ ರೊಟ್ಟಿ ಮಾಡಿ ಊಟಕ್ಕೆ ಹಾಕೊಡ್ತಾನೆ. ಯವ್ವ ಜೀವ ಮರ ಮರ ಅಂತತಿ ಬೈತೀವಿ ಕರೆ. ಪಾಪ ಕಮಲಕ್ಕರ್ ತವ್ರ ಮನೆನಾರು ಚಕ್ಲಿ ಅವನ್ನೆಲ್ಲ ತಂದು ತೊಂಬಂದಿದ್ರಂತ. ಪಾಪ ನನ್ನ ಮಗ ಜೀವ ಐತೆ ಅಂತಂದು ಕಮಲಕ್ಕ ಕೊಟ್ಟಾಗ ಯಾವ ಜನ್ಮದಾಗ ನನ್ನ ಅಕ್ಕ ಹುಟ್ಟಿದ್ಲ ಏನೋ ತಾಯಾಗ ಹುಟ್ಟಿದ್ಲನ ಪಾಪ ಏನು ಬಿಡ್ತೀನದಲ್ವ ಹೆಣ್ಮಗಳನ್ನ. ತೋಯಪ್ಪ ಎಂತ ತಿನ್ನ.
ಐ ಚಕ್ಲಿ ಹ್ಮ್ ಅವ್ವ ಮಸ್ತ್ ಅದಾವೆ, ಇನ್ನೊಂದ್ ಎರಡು ಕೊಡುಬೆ.
ಇವನ್ನ ಎರಡು ತಿನ್ನೀಗ, ಆಮೇಲೆ ರೊಟ್ಟಿ ತಿನ್ನಕ್ ಬರ್ತೀಯಲ್ಲ ಅವಾಗ ಕೊಡ್ತೇನೆ ನಿನಗ. ಇಲ್ಲೇ ಕುಂದ್ರೆ ಎಲ್ಲಿ ಹೋಗ್ಬೇಡ ಮತ್ತ ಹಡದ ಬಿಡ್ತೇನೆ ನಾನು, ಎಲ್ಲರ ಓಡ್ ಹೋದಿ.
ಇಲ್ಲ ಬೇ, ಇಲ್ಲೇ ಕುಂದಿರ್ತೀನಿ.
ಬಂಗಾರ ಕಾಯ್ದಂಗ ಕಾಯ್ದ ಕಾಯ್ದ ಬಿಡಾಳ್ಯಾರ ಬಂದು ಓಸು ತುಂಬ್ಕೊಂಡು ಹೊಕ್ಕವು. ಹಿಂಗ ನಡುವ್ರಿ ಗೋಧಿ ಹಾಕಿದ್ ನಾನು ಎದಕ್ಕೆ ಬೈತಾ ಅಂತ ಗಿರ್ಜಾಕ್ ಎಷ್ಟ್ರ ಬೈತಾ ಅನ್ನಕ್ ಹೋಗ್ಬೇಡ್ರಿ. ಹಿಂಗ ಗೋಧಿ ಹಾಕಿದ್ನಿ ರೀ ಬಾಕಲ್ದಾಗ. ಒಳಗ ನನ್ನ ಮಗ ಸಾಲಿಗೆ ಹೋಗಿತ್ತು, ಕುಂದ್ರಸಾಕ ಯಾರು ಇರ್ಬೇಕ್ರಿ ಮನ್ಯಾಗ. ಮತ್ತು ನಾನು ಒಳಗ ಕೆಲಸ ಮಾಡಾಕಿ ಓಸ್ ಒಂದು ಹೆಡಿಗೆ ತುಂಬ್ಕೊಂಡು ಹೋಗ್ಯಾರಿ, ಗೊತ್ತಾಗಂಗಿಲ್ಲ ಬಾಯ್ಕಿಗೆ ಅಂತೇಳಿ. ಹಾಂ ದೊಡ್ಡ ಜ್ವಾಳ ಅವ್ವ ಜ್ವಾಳದ ತಡಿ ಇಲ್ಲಿ ಓಸ ಉಡೆದಾಗ ಹಾಕೊಂಡು ಹೊಕ್ಕಿನಿ. ಮತ್ತು ನನಗೆ ಹದಿನೈದು ದಿನದ ಆಕತಿ. ಗಿರ್ಜಿವ ಇರ್ಬೇಕು ಬಿಡಾಳಿ ಬಾಯ ಮಾಡ್ತಾ ಬರ್ರಿ. ಹಂಗ ನಡು ಒಮ್ಮೆ ಗೋಧಿ ನಾನ ಕದೆ ನನ್ಗೆ ಗೊತ್ತಾಗಿಲ್ಲ ಆಕಿಗೆ. ಗೊತ್ತಾಗಿತ್ತಂದ್ರೆ ನಾನು ಏನಿಲ್ಲ ನಡುವ್ರ ನಿಂದ್ರಿಸಿ ಏನಿಲ್ಲ ಮತ್ತೊಬ್ಬರ ಜೊತೆ ಹಚ್ಚಿಸ್ತಿದ್ಲ ನನಗೆ. ತಡಿ ತಡಿಕಿನ ಮಗ ಅದಾನ, ಏನಾರ ನೆವ ಮಾಡಿ ಇವ್ನ ಅಂಗಡಿ ಕಳಿಸಿ ಒಂದು ದಿವಸ ಜೋಳನ ಕರೀತೀನಿ ತಡಿ ಇದ್ರಾಗ. <laughs> ಯಪ್ಪ ಮಂಜು,
ಏನ್ ಬೇ ಅಮ್ಮ?
ಅಯ್ಯಯ್ಯ ಚಕ್ಲಿ ತಿನ್ನಾಕತ್ತೀನ? ನಿಮ್ಮ ಚಕ್ಲಿ ಮಾಡಿದ್ಲೇನ?
ಇಲ್ಲ, ಕಮಲಮ್ಮ ಕೊಟ್ಟಿದ್ಲು, ಅದಕ್ಕ ನಮ್ಮವ್ವ ಕೊಟ್ಲು, ತಿನ್ನಕತ್ತಿದ್ಯಮ್ಮ.
ಅಯ್ಯಯ್ಯ ಇವ್ರದಾರ ಏನು ಕೇಳ್ತಾನೆ ಯವ್ವ? ಹಾಂ ಮುದುಕ್ ಮನ್ಷಾಳು ಇರ್ತಾನಿ, ಅಟ್ ಕೊಡ್ಬೇಕು ತಿನ್ಬೇಕು ಅನ್ನೋದಿಲ್ಲ, ಬರೀ ಗಿರಿಜಿ ಪಾರಿ ರೇಣಿ ಕಲ್ಲು ಅಂತ ಹೇಳಿ ಅವ್ರಿಗೆ ಎಲ್ಲ ತೋಡ್ತಾಳ ಹಂಗ. ಹೋಲ್ ಬಿಡು ಯಪ್ಪ. ಒಂದೀಟ ಶೆಟ್ಟಿ ಅಂಗಡಿ ಹೋಗಿ ನಂಗೆ ಎಲೆ ಅಡಿಕೆ ತಗೊಂಡೆ ಬಾರ ಯಪ್ಪ, ನಿನಗೆ ಎರಡು ರೂಪಾಯಿ ಕೊಡ್ತೀನಿ, ನೀ ಏನಾರು ತಗೋ. ಹಾಂ ನಾ ಇಲ್ಲೇ ಕುಂದಿರ್ತೀನಿ ಹೋ, ನಿನ್ ಜೋಳ ಕಾಯ್ಕೊಂತ ಇಲ್ಲೇ ಕುಂದಿರ್ತೀನಿ, ಎಲ್ಲಿ ಹೋಗುದಿಲ್ಲ ಯಪ್ಪ.
ಒಲ್ಬೆ ಅಮ್ಮ, ನಾನು ನಮ್ಮವ್ವ ಹೊಡಿತಾಳ ಮತ್ತೆ ಈಗ. ನಾವಲ್ಲೇ ಅಲ್ಲೇ ಯಾರನ್ನಾರ ಪದ್ಯಾನ್ ಕಳಿಸ್ ಹೋಗು, ನಾವ್ ಅಲ್ಲಿ ಬೇ, ನಾ ಇಲ್ಲೇ ಕುಂದ್ರಬೇಕು, ನಮ್ಮವ್ವ ಬೈತಾ ಜೋಳ ಕಾಯ್ಬೇಕು, ನಾವ್ ಅಲ್ಲಿ ಹೋಗು.
ಏ ಇದಂತದೈತೆ ಇದು. ಇಲ್ಲ ಹೋಲ್ಲ, ನಿಂಗೆ ಎರಡು ರೂಪಾಯಿ ಕೊಡ್ತೀನಿ ತಗೋ, ಚಾಕ್ಲೇಟ್ ತಗೋ, ಚಾಕ್ಲೇಟ್
ಕೊಡ್ಬೇಕಾ ಮತ್ತೆ ಎರಡು ರೂಪಾಯಿ ಅಮ್ಮ? ಎರಡು ರೂಪಾಯಿ ಕೊಡ್ಬೇಕು.
ತಗೋ. ಇದ್ರಾಗ ಐವತ್ತು ರೂಪಾಯಿ ಐತಿ, ನನ್ನ ಕಡೆ ಚಿಲ್ಲರೆ ಇಲ್ಲ. ಎಲಿ ಅಡಿಕಿ ಸುಣ್ಣ ತೊಂಬ ತಗೊಂಡು ನೀನೇ ಎರಡು ರೂಪಾಯಿ ಚಾಕ್ಲೇಟ್ ತಗೊಂಡು ಉಳ್ಕಿ ಚಿಲ್ಲರೆ ಚಂದಂಗೆ ಇಸ್ಕೊಂಬ,
ಹ್ಞೂ ಅಮ್ಮ.
ಚಂದಾಗ ಇಸ್ಕೊಂಬ ಚಿಲ್ಲರೆ. ತಡಿ ಯಾವ ಕೆರೆ ನೋಡಕತ್ತಾಳ ನೋಡ್ತೇನೆ. ಮತ್ತು ಈಗ ಅಯ್ಯ ಮೂಲಿ ಮನಿ ಮುದುಕಿ ವೈಲ್ಡು ಅಂತಂದು ಹಚ್ಕೊಡುವಾಕೆ ಹಡ್ಬಿಟ್ಟಾರ, ಬಾ ಬಂದಿರ್ತಾರ. ತಡಿ ನೋಡ್ತೇನೆ ಎಲ್ಲರ. ಹ್ಞೂ ಯಾವಕ್ಕೆ ಇಲ್ಲ ಹೊಸ ಉಡೇದ ಹಾಕೊಂಡು ಹೊಕ್ಕಿನ ತಡಿ ಜೋಳನ. ಅತ್ತಾಗಿನ ಮೂಲ್ಯಾನೋ ತಗೋತೀನಿ ತಡಿ. ಆಚೆ ಕಡೆ ಕಚ್ಚಾಗೈತಿ, ಈ ಕಡೆ ಏನಾರ ತಗೊಂಡೆ ಅಂದ್ರೆ ಹರ್ಕೋತಾಳಕಿ, ಗೊತ್ತಾಗ್ಬಿಡ್ತೈತೆ ಆಕಿಗೆ. ಅತ್ತಾಗ ತಗೋತೀನಿ ತಡಿ. ಹ್ಞೂ ಸಾಕು ನಿನ್ನಸ್ತೋಳೆ ಬ್ಯಾಡ ಬಿಡು, ಇಷ್ಟ ಸಾಕು. ಮತ್ತು ಈಗ ಸಿಕ್ಕಿತ್ತು ದೊಡ್ಡದು, ಮತ್ತು ನನಗೆ ಗೊತ್ತು ಮಾಡಿ ಗೊತ್ತು ಕಿಟ್ಟೆನಕಿಗೆ ಸಾಕ. ಇಷ್ಟ ಮನೆಗೆ ಹೊಡ ಹೋಗಿಟ್ಟು ಬರ್ತೈತೆ ತಡಿ ಒಳನ. ತಡಿ ಓಡೋಕಿನ ಮೊದ್ಲಿಟ್ಟು ಬಂದು ಇಲ್ಲೇ ನಿಂದಿರ್ತಾನೆ ಆಕಿನ ಮಗ ಬರ್ರಾಗ. ತಡಿ ಯಾವಕ್ಕಾರ ಅದ ನೋಡ್ತೇನೆ. ಮತ್ತೆ ಈಗ ಚಟ್ಟ ಹರಿದ ಕೈಯಾಗ ಕೊಡ್ತಾಕಿನ ಜೊಟ್ಲನ ಕೇಳ್ತಾಳ ಆಕಿ ಗಿರ್ಜಿ. ಅಂದಕರ ಜಗಳ ಗಂಟೆ ಐತದು. ಇವ್ ಆಕಿನ ಮಗ ಬರಕತ್ತಾನಲ್ಲ, ಇವ ತಡಿಗೆ ಓಡೋಗಿಟ್ಟು ಬರ್ತಾನೆ.
ಯಮ್ಮ, ಆ ಶೆಟ್ಟಿ ಅಂಗಡಿ ಕದ ಹಾಕಿತ್ ಬೇ, ತಗೋ ನಿನ್ ರೊಕ್ಕನ.
ಅಯ್ಯಯ್ಯ, ಹೌದನೇಪ್ಪ? ಹ್ಞೂ, ಕೊಡು ಕೊಡು, ನಂದು ಕೆಲಸ ಜೋಳನ ತೊಗೊಂಡು ಹೋಗಿ ಇಟ್ಕೊಂಡೆ. ಹ್ಞೂ, ಕೊಡು ಕೊಡು, ನಾನಾ ತಗೋತೀನಿ ತಗೋಯಪ್ಪ ಸಂಜೆ ಬಂದು.
ಯಮ್ಮ, ನೋಡ್ ಬೇ, ಎನಿಸ್ಕೋ, ಕರೆಕ್ಟ್ ಅದಾವಿಲ್ಲ ಐವತ್ತು ರೂಪಾಯಿ.
ಒಂದು, ಎರಡು, ಮೂರು, ನಾಲ್ಕು, ಐದು. ಅಯ್ಯ, ಅದಾವಳ ಯಪ್ಪ, ಅದಾವ ಅದಾವ. ಹುಡುಗ ಭಾಳ ಚಲೋ ಪಾಪ, ತಗಲಿಲ್ಲ. ಅಯ್ಯೋ, ಇಲ್ಲೇ ಕೂತತ್ ನನ್ನ ಮಗ ಪಾಪ. ಮಂಜೆ ಹೋಗ್ಯಪ್ಪ, ರೊಟ್ಟಿ ಮಾಡಿಟ್ಟು ಬಂದೇನಿ. ಅಲ್ಲೇ ದ ಸಾರಿಂದ ಬರೀ ಪಲ್ಯದ ಅನ್ನೋದು ಇಟ್ಟೇನಿ, ಹಾಕೊಂಡು ಊಟ ಮಾಡಿ ಆ, ಚಂದ ಮುಚ್ಚಿಟ್ಟು ಬಾರಪ್ಪ. ಬೆಕ್ಕ ಪಕ್ಕ ಕದಾಯಕ್ ಬಾ ಅಡ್ಗೆ ಮನಿ.
ಯವ್ವ, ನಾನು ರೊಟ್ಟಿ ತಿಂದ್ ಬರ್ಲಿ ಹಂಗಾರೆ?
ಹಾಂ, ರೊಟ್ಟಿ ತಿಂದು ಒಟ ಆಡಿ ಬಾ, ಹೇನ ಆಡಕ್ಕೆ ಹೋಯ್ ಬಾ. ನಾನು ದಾತ್ ಕೆಲಸ, ನಾನು ಜೋಳ ಕಾಯ್ಕೋತಿಲ್ಲೇ ಕುಂದಿರ್ತೇನೆ.
ಹ್ಞೂ ಯವ್ವ.
ಇನ್ನೊಂದು ಚೂರು ಬಿಸಿಲಿಗೆ ಬೆಚ್ಚಗಾದ ಬಂದ್ರೆ ಹಿಟ್ಟು ಚಲೋ ಆಕತಿ. ಸಂಜೆ ಮುಂದೆ ಹೋಗಿ ಗಿರ್ನಿಗೆ ಹೋಗಿ ನಾನು ಹಾಕಿಸ್ಕೊಂಬರ್ತೇನೆ. ಹ್ಞೂ, ಇನ್ನೊಟ್ಟು ಶೂರ್ ಕೈ ಆಡ್ತಾನಂತ ತಡಿ. ಏ ಇದೇನ ನನ್ನ ಮಗನ ಕುಂದ್ರಿಸಾಗೇನಿ, ಇಲ್ಲಿ ಕಚ್ಚಾಗ್ಯಾವಲ್ಲ. ಹಾಂ, ಇವೇ ಕಚ್ಚದು ಅಂತ ಅಲ್ಲ, ಅವ ಹಂಗೆ ಮಾಡವಲ್ಲ, ಹಂಗೆ ಮುಟ್ಟೋದಿಲ್ಲ, ಹಂಗೆ ಮಾಡಂಗಿಲ್ಲ. ಇದು ಪಸಂದ ಗೆಬರಿ ತೊಗೊಂಡು ಹೋದಂಗೆ ಕಾಣ್ತತಿ, ನನ್ಗಂಗೆ ಕಾಣ್ಸಾತತನ. ಮತ್ತೆ ಇಲ್ಲಿ ಯಾರ ಇದ್ರೆ ಕೇಳ್ತಿದ್ನಿ, ಯಾರ ಬಂದಿದ್ರಣ ಅಂತೇಳಿ. ಹ್ಞೂ, ಏನೋ ಕಚ್ಚದಂಗೆ ಅನ್ನಿಸ್ತತ್ ನನಗೆ. ಏನನ ಬಿಡ, ನೋಡೋಣಂತೆ. ಅಯ್ಯಯ್ಯ, ಆ ಕಡೆ ಜ್ವಾಳನ ಬಿದ್ದು ಜಲ್ಕೊಂತ ಹೋಗ್ಯಾವಲ್ಲೇ. ಅಯ್ಯಯ್ಯ, ಇವೇನ ಜ್ವಾಳ ಏಕತ್ತ ಚಲ್ಕೊಂತ ಹೋಗ್ಯಾವಲ್ಲ, ಮೂಲಿ ಮನಿ ಮುದುಕಿತ ಮನಿತ ನಾನು. ಹಾಂ, ನೋಡೋಣ ಆತ ಹೋಗಿ ತಡೀತ ಸರದ್ ನೋಡ್ತೇನೆ, ಗೊತ್ತಾಕತ್ತೆ ಎಲ್ಲಿ ತನ ಬಿದ್ದಾವ ಅಂತೇಳಿ. ಅವ್ವ, ಅಲ್ಲಿ ತನ ಬಿದ್ದಾವ ಜ್ವಾಳ. ತಡಿಯಲ್ಲಿ ರೇಣಿ ಬಂಡೆ ತಿಕ್ಕಕತ್ತಾಳ, ಕರದ ಕೇಳ್ತಾನಕಿನ. ರೇಣವ, ಒಂದಿಟ ಬಾರೇವ ಇಲ್ಲಿ. ಏನವ ಗಿರ್ಜಿ, ಕೆಲಸ ಆತನ? ಹಾಂ, ಜೋಳ ಹಾಕಿದ್ದೇನೆ, ನಿನ್ನ ಮಗನ ಕಾಯಕ ಹಚ್ಚಿದ್ದೇನೆ. ಈಕೆ ಯಾಕೆ ಹಿಂಗೆ ಕೇಳಕತ್ತಾಳ? ಹ್ಞೂ ನಯವ, ಇದು ಜೋಳದ ಹಿಟ್ಟು ಖಾಲಿ ಬಂದಿತ್ತ, ಇವತ್ತೊಂದಿನ ದಷ್ಟ ಇತ್ತು, ಹಂಗಾಗಿ ಒಟ್ಟು ಹೊಲ್ದಾಗ ಕೊಟ್ಟಿದ್ವಿ, ದುಡ್ಯಾಕ ಹೋಗಿರ್ತೀವಲ್ಲ ಅವಾಗ, ಹಂಗಾಗಿ ಒಟ್ಟು ಬಿಸಿಲಿಗೆ ಹಾಕಿದ್ನಿ, ಹಿಟ್ಟು ಹಾಕ್ಸ್ಕೊಂಬರ್ಬೇಕು. ನನ್ನ ಮಗನ್ನ ಕಾಯಕ ಹಚ್ಚಿ ಹೋಗಿದ್ನಿಲ್ಲೇ, ಯಾಕ ಖರ್ಚಾದಂಗೆ ಆಗ್ಯಾವು, ಇತ್ತ ಯಾರ ಆಧಾರನ ಅಂತ ನೀನು ಹೊರ ಬಾಂಡೆ ತಿಕ್ಕಕತ್ತಿದ್ದೆಲ್ಲ ನೋಡ್ಗಿಡಿ ನನ್ ಕರೆದ್ನೇನೆ. ಏಕ ಮುಲಿ ಮನಿ ಮುದ್ಕವನ್ ಮನಿ ತನ್ನ ಬಿದ್ದಾವು. ಅದಕ್ಕೆ ಮತ್ತೆ ಆಕೇನ್ರ ನೋಡಿದಿಲ್ಲ ಒಳಗಡೆ ಜೋಳ ಹಾಕಿನ ಕದ್ದ ಹೋಲ್ ಬಿಡ, ನನಗೆ ಸುಮ್ಮನೆ ನೋಡ್ಲಾರ್ದ ಮಾತಾಡ್ದ ಸುಮ್ಮನೆ ಇದ್ದೇನೆ, ಅದಕ್ಕೆ ಕರೆದ್ನಿವ ನಾನು ನಿನ್ನ. ಅಯ್ಯಯ್ಯ ಗಿರ್ಜಿ, ನಾನು ನಿನ್ವ ಜೋಳ ಅಂತ ನಂಗೆ ಗೊತ್ತಿದ್ದಿಲ್ವಾ. ಆಮೇಲೆ ನಿನ್ನ ಮಗ ಬಂದು ಕುಂತ ನನಗೆ ಗೊತ್ತಾತ. ಮೊದ್ಲು ನಿನ್ನ ಮಗ ಇದ್ದಿದ್ದೇ ಇಲ್ಲಿಲ್ಲೇ, ಆಕಿ ಬಗ್ಗಿ ತಗೊಳಕತ್ತಿಲ್ಲ. ನಾನ ಏನಾರ ಆಕಿನ ಮತ್ತೆ ಅಂಗಳ ದೊಡ್ಡದೈತಲ್ಲ ಅಲ್ಲಿ ಬಿಟ್ಟು ಮತ್ತೆ ಏನ್ರ ಇಲ್ಲಿ ಬಂದು ಹಾಕ್ಯಾಣ ಅಂತ ಮಾಡಿದ್ದೆ. ಕೈಯಾಗ ಮಾತ್ರ ಜೋಳ ನಾನು ನೋಡೇನ್ಲೆ ಗಿರ್ಜಿ, ಮತ್ತೆ ನಾನು ಆಕಿನ ಕೈಯಾಗ ಒಯ್ದಾಡ್ಲೆ ಗಿರ್ಜಿ ಆಕಿ ನಿನ್ನ ಜೋಳನ. ಅಲ್ಲ, ವಯಸ್ಸಾಗೈತಿ ಬೈಬಾರ್ದು ಅಂತಂದು ಬಿಟ್ರೆ ಎಷ್ಟ್ರ ಶಗಣಿ ತಿನ್ನೋ ಚಾಳಿ ಇದ್ದಿತ್ತು ನೋಡಿಕಿದ್ ಮುಡಿ ಮುದುಕಿದೆ. ಅಲ್ಲ, ನನ್ನ ಮಗನ ಕಣ್ ತಪ್ಪಿಸಿಕೆ ಹೆಂಗೆ ಹೋದ್ಲ ಆಕಿ? ಅವ ಹೇಳವ ತಡಿ, ನನ್ನ ಮಗನ ಕರ್ತಿ ಲೋ ಮಂಜ ಬಾಯಿಲೆ.
ಏನು ಯವ್ವ?
ನಾನು ಇಲ್ಲೇ ನಿನಗ ಜೋಳ ಕಾಯಕ ಕುಂದ್ರ ಅಂತ ಹೇಳಿಕಿದ್ದೆ, ಹರಿಯಾಳಕ್ಕೆ ಎಲ್ಲಿ ಹೋಗಿದ್ದೀನ? ಅಲ್ಲಿ ನೋಡಿ ಜೋಳ ಕದ್ದಾರ ಯಾವ್ಯಾವ ಕದ್ದಿದ್ಲು, ಯಾರು ಇಲ್ಲಿದ್ರು, ನೀ ಎಲ್ಲಿ ಹೋಗಿದ್ದೆ ಹಾಳಾಗಿ?
ನಾನು ನಾನು ಒಲ್ಲೆನ್ನೆ ನಾನು ಒಲ್ಲೆ ಅನ್ನಿ ಆಕಿ ಮೂಲಿ ಮನಿ ಮುದುಕಮ್ಮ ಐತಲ್ಲ, ಐವತ್ತು ರೂಪಾಯಿ ಕೊಟ್ಟು ನನಗ ಅಡಿಕೆಯಲ್ಲಿ ಸುಣ್ಣ ತುಂಬ ನಿದ್ರಾಗ ಎರಡು ರೂಪಾಯಿ ತಗೋ, ನಿಮ್ ಜೋಳನ ನೋಡ್ಕೊಂತಿರ್ತೇನಂತ ನನ್ ಕಳಿಸಿದ್ಲು. ನಾವ್ ಅಲ್ಲಂದ್ರ ಕೇಳಿಲ್ ಬೇ ಅವ್ವ.
ನಿನ್ ಕೊಟ್ಟ ಬಾಡೆ ಹೊಲ್ದಾಗ ದುಡ್ದ ಜ್ವಾಳ ಅದಾವು, ರೊಕ್ಕ ಕೊಡ್ತಂದಿದ್ವು ಅಲ್ಲವು, ನೋಡ್ಕೊಂತ ಕುಂದ್ರಲ್ಲ ಬಾಡೆ ಅಂದ್ರೆ ಊರ್ ಮಂದಿ ಗಿರಗತ್ತಿ ಬೇಕಲ್ಲ ನಿನ್ನ ಬೇಕಂದ್ರೆ ತಿಂತಿದ್ಲ ಸಾಕಂದ್ರೆ ಬಿಡ್ತಿದ್ಲ. ನೀ ಯಾಕೆ ತರಕ್ ಹೋಗಿದ್ಲ ಆಕೆಗೆಲ್ಲ ಹಿಡ್ಕಿನ? ಆ ನೀನ ನೀನ ಏನ ಇಷ್ಟು ಜೋಳ ಕೊಡಾಕತ್ತೀಯ ನೀನ ನೀನ ಆಕಿನ ಕರೆದ್ ಕೇಳ, ಆ ಹುಡುಗನ ಎದಕ್ ಕೊಡ್ತೀಯ? ಬಿಡಲಿ ಬಿಡ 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 ಬಿಡ, ಹೊಡಿ ಬಿಡ ಬಿಡ. ಲೋ ಬಂಜ, ಹೋಗ್ ನಿಮ್ಮ ಮನೆಗೆ ಹೋಗು, ಇಲ್ಲೇ ಇದ್ಲಂದ್ ಹಣಿತಾ ಆಕಿ ನೀನ್ ಹೋಗ್ ಹೋಗು. ಲೇ ಆ ಹಂಗೆ ಹೊಡಿದನ್ಲೇ ಹುಡುಗನ ಪಾಪ. ಏನ್ ಮಾಡ್ಬೇಕು ಏನ್ ಮಾಡ್ಬೇಕ ನೋಡಾರೇನವ. ಅಲ್ಲ ದುಡ್ದು ಜ್ವಾಳೆ ಹಿಂಗ ಮಾಡೋದೆಲ್ಲ ತೀರ ಕರಿಯಕಿನ ಬೇಷಗ ಕರೆದು ತಿರುವಕಿನ ಬೇಷ ಗೊತ್ತಾಕತ್ತಂದ್ರ. ಏ ಅಮ್ಮ ಮುದ್ಕಮ್ಮ ಬಾಯ್ಲೆ. ಯವ್ವ ಈಕ್ಯಾ ಕರದ್ಲ ಬಿಡಾಳಿ ಗೊತ್ತಗಿತ್ತಾತನ ಮತ್ತೆ. ಹೇ ಆಕೆಲ್ಲ ನೋಡ್ರಿ ತಗೋ, ಇಲ್ಲೇ ಯಾಕಿದ್ಲು ಹೇಳಾಕ. ಯಾಕ ಗಿರ್ಜಿ ಹೊರ ಆತನ? ಅಯ್ಯೋ ಅಯ್ಯೋ ಒಳ್ಳೆ ಮುದುಕಿ ನೆನೆಸ್ಕೊಂಡೆ ಯವ್ವ. ನೆನೆಸ್ಕೊಳುವಂಗ ಮಾಡ್ತೀರಿ ಮತ್ತೆ ಅದಕ್ಕೆ ನೆನೆಸ್ಕೊಳ್ಬೇಕಾಗೈತಿ. ನಿನ್ನೆ ನಾಯಿ ಹೊಳ್ ನೋಡ್ತಿತ್ತು, ನೀ ಯಾಕೆ ನನ್ನ ಜೋಳ ಕದ್ದೆ ಯವ್ವ? ನಿನಗೇನು ದುಡೋದು ತಗೋಬೇಕು ಅನ್ನೋದು ಏನಿಲ್ಲ ನಿನಗೆ? ಹಾಂ, ಯಾ ಇಬ್ಬರು ಗಂಡು ಮಕ್ಳು ಅದಾರಲೇ ಯವ್ವ ನಿನಗೆ? ಹಾಂ, ಎಲ್ಲ ದುಡೋದು ಚಂದಾಗಿ ಇದು ಮಾಡ್ತಾರ, ನೀ ಚಂದಾಗಿ ಹೊಂದ್ಕೊಂಡಿರ್ಲಿಲ್ಲ ಅಂದ್ರೆ ಯಾರು ಕಿತ್ತಿಬಿ ಮಾಡಿ ನಾನು ಜೋಳ ಯಾಕೆ ಕದ್ದಿ ನೀನು? ಯಾಕ್ಲೆ ಮೈ ಹೆಂಗೆ ಕಾತತ್ ನಿನಗ? ನೀ ಏನು ನೋಡಿದ್ದೇನ ಮಾಡಿದ್ದೇನ ಕದ್ದಿದ್ದೆ? ಅವ್ವ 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 ಮುದುಕಿ, ಊರು ಮುದುಕಿ. ಹಾಂ, ನಾನು ನೋಡ್ಲಾರ್ದೆ ಏನು ಮಾತಾಡಂಗಿಲ್ಲ, ಇಲ್ಲಾರ ಏನದಳ ಕೇಳ, ನೀ ಕದ್ದಿಲ್ಲ ಬಿಟ್ಟಿಲ್ಲ ಆಕಿ ಹೇಳ್ತಾಳ. ಏ ಊರು ಹಡ್ಬಿಟ್ಟಿರೇನಿ, ನೀ ಯಾವ ನೋಡಿದ್ಲೆ ನಾನು ಕದ್ದದ್ದು? ನಾ ಕದ್ದಿದ್ನೇನ ಜೋಳನ? ನಿನ್ ಚಸ್ಮಾ ನೋಡಿಲ್ಲ, ಮುರ್ದ ಹೋಗೈತಿನ ಅದನ್ನ ನೋಡಿಲ್ಲ ನೀನು ನಿನ್ನ. ಅವ್ವ ಊರು ಮುದುಕಿ ಕದ್ದು ಕದಿ ಮತ್ತೆ ಕದ್ದು ಮತ್ತೆ ನನ್ನ ಚಸ್ಮಾ ಮುರ್ತಿಯ? ಅಯ್ಯ ಊರ್ ಕಳಿವಿ ಹೋದ ಯಾವಾಗ ಈಗ ಒಂದ್ ಎರಡು ಮೂರು ತಿಂಗಳಿಂದ ಗೋಧಿ ಕದ್ದಿಲ್ಲ ನೀ, ನಾನ ನೋಡೇನ ಅವಾಗನು. ಗಿರ್ಜಿ ಮುಂದೆ ಹೋಗಿ ಹೇಳೇನ್ ನಾನು, ಹೋಲ್ ಬಿಡಾರೇನವ ನೋಡ್ಲ, ನಾನ ನೋಡಿಲ್ಲ ಸುಮ್ಮನೆ ಹಾಕಿ ಕದಿ ಮುಂದೆ ಹಿಡಿದಿದ್ದೆ ಅಂದ್ರೆ ಬೇಷಾಕಿತ್ತಂತಂದ್ಲೆ. ಈಗ ಸಿಕ್ಕಿ ಅಲ್ಲ ಪಸಂದ ನಾನು ನೋಡೇನಿ ಕದ್ದಿದ್ದು. ನಿನಗೇನು ಬಂದತ್ತೆ ನಿನಗೆ? ಕೈಕಾಲೆಲ್ಲ ಗಟ್ಟದವು, ಕೇಳಿದ್ರ ನಾಲ್ಕು ನಾಲ್ಕು ಮಂದಿ ಮನೆಗೆ ಹೋಗಿ ಕೇಳಿದ್ರೆ ತಗೋಯವ ಅಂತೇಳಿ ಇನ್ನೂ ನಿನ್ ಕದಿಕಿನ್ನ ಹೆಚ್ಚಿಗೆ ಕೊಡ್ತಾರೆ. ಇಂಥದ್ದೆಲ್ಲ ಮಾಡ್ತೀಯಲ್ಲ ಅಂತ ನಡಿ, ನಿನ್ನ ಮಗ ಬರ್ಲಿ ಹೇಳ್ತಾನೆ ಮನೆಗೆ ಬಂದು.
ಯಾವಕ್ಕೆ ಹಾದಾಗ ಹೋಗಕ್ಕೆ ಬಿದಾಗ ಹೋಗಕ್ಕೆ ಹೇಳಿದ್ರೆ ಕೇಳೋದಿಲ್ಲ ನಾ ಏನ ಚಂದಾಗ ಇರು, ದೊಡ್ಡರ ಸಣ್ಣರ ಅನ್ನೋದು ಖಬರ್ ಗಿಬರ್ ಐತನ ಗಟ್ಟಿ ನೀನು.
ಹ್ಞೂ, ನಾನು ಕಬೂರ್ ಇಟ್ಟುಕೊಂಡ ಮಾತಾಡೇನಿ. ವಯಸ್ಸಿನಾಗ ಮುದುಕಿ ಅಂತಂದು ಬಿಟ್ಟೆ ನಿನ್ನ ಹರಿಯದ ಇರೋದಕ್ಕಾಗಿದ್ಲ ಒಂದಿಷ್ಟೊತ್ತಿಗೆ ಅಗ್ಗರಿ ಪಲ್ಲನ ಹಾಕಿದ್ ನನ್ನ ಕಡೆ. ಇದೊಮ್ಮೆ ಕದ್ದಿ ನೀನು, ಇನ್ನೊಮ್ಮೆ ಕದ್ದಿ ನೋಡ್ ಮತ್ತ.
ಅಯ್ಯಯ್ಯ, ಎಷ್ಟು ಮಂದಿ ಕೂಡ್ಯಾರ ಜಗಳ ಜಗಳ ಗಿರ್ಜಿ ಬಾಯಲ್ಲಿ ತನ ಕೇಳಾಕತೈತಿ. ಯಾಕ ಏನ ತಡಿ ನೋಡೇ ಬರ್ತೇನಿ. ಯಾಕ ಗಿರ್ಜಿ ಬಾಯಲ್ಲಿ ತನ ಕೇಳಾಕತ್ತಿತ್ತ? ಯಾಕೆ ಎದಕ್ಕೆ ಜಗಳಿದೆ?
ನೋಡ ಕಮಲಕ್ಕ, ಅದನ್ನ ರೊಟ್ಟಿ ಮಾಡಕಂತ ಒಳಗೆ ಹೋಗೇನಿ, ಹಿಟ್ಟು ಖಾಲಿ ಬಂದಿತ್ತು. ಹಂಗಾರೆ ಜೋಳ ಒಣಾಕಿ ನನ್ನ ಮಗನ ಕುಂದ್ರಸೋಗಿ ನೋಡ್ಕೊಂತ ಕುಂದ್ರಂತ ಅವ್ನ ಅಂಗಡಿ ಕಳಿಸಿ ಇಲ್ಲಿ ಕದ್ದು ಕದ್ದ ಅವಡ ಆಕಿ. ನಾನು ನೋಡ್ಲಾರ್ದ ಮಾತಾಡಕತ್ತಿಲ್ಲ ಕಮಲಕ್ಕ, ಮತ್ತೆ ನನಗೆ ಭಯ ಮಾಡಕತ್ತಾಳ. ರೇನಿನ ನೋಡಿ ಅವಳು ಕೇಳಕಿನ.
ಐರಿ ಚಿಗವರ, ಇಂಥದೆಲ್ಲ ಯಾಕ್ರಿ? ಕೇಳಿ ಇಸ್ಕೋಬೇಕ್ರಿ. ಇನ್ನೂ ಪ್ರೀತಿಲಿದ್ದ ಕೊಡ್ತಾರ, ಇಂಥದೆಲ್ಲ ಯಾಕೆ ಮಾಡ್ಬೇಕ್ರಿ ನೀವು? ಬೇಸಿದ್ ಬಿಡ್ಬೇಕಮ್ಲವ, ಗೆಳತಿ ಪರ ಬಂದು ಬಿಟ್ಟು ಬಿಡು ನೀನು. ಹಾ, ನೋಡಿರ ನೀವು ಇಷ್ಟ್ರು? ಹಾ, ಏನ ತೆಗಿಬೇಕಂತ ಜಗಳ ತೆಗ್ಯಾಕ ಕುಂತೀರಿ ಇಷ್ಟ್ರು ಇವತ್ತು ನನ್ನ ಜೊತೆ? ನೋಡ್ರಿ ಅಮ್ಮರ, ಆ, ನೋಡ್ರಿ, ಯಾರು ಯಾರ ಜೊತೆ ಏನು ಜಗಳ ಏನು ತೆಗ್ಯಾಕ ಬರಕತ್ತಿಲ್ಲ. ನ್ಯಾಯದ ಪರ ಯಾರಾದ್ರೂ ಬಂದು ನಿಂದಿರ್ತಾರ ಇವತ್ತೇನ್ರಿ? ನೀವು ಇಂಥದೆಲ್ಲ ಮಾತಾಡಕ ಹೋಗ್ಬೇಡ್ರಿ. ಅಲ್ರಿ, ಬೇಕಂದ್ರೆ ಕೇಳಿಸ್ಕೋರಿ, ಯಾರ ಇದ್ದಂತಾರ ತೆಗೆದು ಕೊಡ್ತಾರ. ಪಾಪಕಿನೂ ನಾನ ಕಂಡಿಲ್ಲಿ ನೋಡ್ತೀನಿ, ನಮ್ಮ ಹೊಲಕ್ಕೆ ಮಂದಿ ಹೊಲಕ್ಕೆ ಹೋಗಿ ದುಡ್ದದ್ದು ಪಾಪ. ಏನ್ರಿ ನೀವು ಹಿಂಗೆ ಮಾಡಿದ್ರೆ? ಬೇ ಅಮ್ಮ, ನೀನು ಕದ್ದೇನಂತ ಒಪ್ಕೋ. ನಿನ್ನೇನ ನಿನ್ನ ಮಗ ಹೋಗಿ ಹೇಳೋದಲ್ಲ ಕದ್ದಿ ಅಂತ ಹೇಳಿ. ಒಪ್ಕೋ ನೀನು. ಒಪ್ಕೊಳ್ಳೇಕಂದ್ರೆ ಮತ್ತೆ ನಾವು ಹೋಗಿ ಹೇಳಬಿಡ್ತೇನೆ ನೋಡು. ಹೌದಾ ಗಿರ್ಜಿ, ನಾನ ಕದ್ದೇನಿ, ತಪ್ಪಾತ್ವಾ. ಇನ್ನ ಆಸೆಕ್ ಬಿದ್ದು ದುಡ್ಯಾಕ ಆಗೋದಿಲ್ಲ, ನನ್ನ ಮಕ್ಕಳು ಹೊರಗೆ ಹಾಕ್ಯಾರ ನನ್ನ. ಆ, ಕದ್ದೇನೋ ಇದೊಂಥರ ತಪ್ಪಾತ್ವಾ, ಇನ್ನೊಮ್ಮೆ ಕದೀದಿಲ್ವಾ ಯವ್ವ ನಾನು. ನೋಡ್ಬೇ, ನಿನ್ನ ಕದ್ದೆ ಅಂತ ಹೇಳಿ ಊರಾಗೆಲ್ಲ ಡಂಗ್ರ ಸಾರುವಂಥದ್ದು ಮನಸ್ಸು ನಂದಲ್ಲ. ಏನ ನೀನು ವಾಸಾಕತ್ತಿದ್ದಕ್ಕೆ ನಾ ಬಾಯ ಮಾಡಿನಷ್ಟೇ. ನೀನು ಸರಿ, ನನಗೂ ಅತ್ತೆದಾಳ ತಾಯದಾಳ, ನಾನು ಹಂಗೆ ಇದು ಮಾಡಕ್ಕೆ ಹೋಗುದಿಲ್ಲ. ಬೇಕಂದ್ರೆ ಕೇಳಿದ್ರೆ ನಾ ದುಡ್ದಿದ್ರಾಗ ನನಗೆ ಇಷ್ಟಕ್ರ ಕೊಡೋಕ್ಕಾಗಂಗಿಲ್ಲ, ಸ್ವಲ್ಪರನ ಕೊಡ್ತಿದ್ದೆ. ಇನ್ನೊಮ್ಮೆ ಇದು ಮಾಡಿ ಇನ್ನೊಮ್ಮೆ ಮಾಡಕ್ಕೆ ಹೋಗ್ಬಿಡ್ಬೇವ. ಆತು ಬಿಡುವ, ಇನ್ನೊಮ್ಮೆ ನಾನು ಕದಿ ಬುದ್ಧಿ ಅಂಕಾರ ಮಾಡೋದಿಲ್ಲ. ಇವತ್ತ ಬುದ್ಧಿ ಕಲಿತ್ ನಾನು, ಇನ್ನೊಮ್ಮೆ ಹಂಗೆ ಮಾಡೋದಿಲ್ಲ ತಗೋ. ಇವತ್ತಿನ ಕತೆ ನಿಮ್ಗೆ ಹೆಂಗೆ ಅನ್ನಿಸ್ತಂತ ಕಮೆಂಟ್ ಮೂಲಕ ತಿಳ್- ತಿಳಿಸ್ರಿ. ದಿನನಿತ್ಯ ನಡೆಯುವಂಥ ಕಥೆನ ಹಾಕಕ್ಕೆ ಪ್ರಯತ್ನ ಮಾಡಿರಿ. ಈ ಕತೆ ನಿಮ್ಗೆ ಇಷ್ಟ ಆಗಿತ್ತಂದ್ರೆ ಯಾರು ನಮ್ಮ ಹೊಸದಾಗಿ ನಮ್ಮ ಚಾನಲ್ ನೋಡತ್ತಿರ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೋರಿ. ನಮ್ಮ ತವ್ರ ಮನೆಯವರು ಬಸ್ ಬಂದಿದ್ದಂಥ ಕಥೆನ ಹಾಕಕ್ಕೆ ಹಾಕ್ತೀನಿ ರೀ, ಮಾಡಿಟ್ಟೇನಿ. ಡೌನ್ಲೋಡ್ ಪ್ರಾಬ್ಲಮ್ ಆಗಿದ್ದ ಕಾರಣ ನಿನ್ನೆ ವಿಡಿಯೋ ಬರಕ್ಕೆ ಬರಲಿಲ್ಲ ರೀ. ಮತ್ತು ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನೋಡ್ರಿ, ಸಪೋರ್ಟ್ ಮಾಡ್ರಿ ಕಮಲಕ್ಕಗ ಅಂತಂದು ಕೇಳ್ಕೊತೇನೆ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.